ಭಾರತ ದೇಶದ ಅತ್ಯಂತ ಪುರಾಣ ಪ್ರಸಿದ್ಧವಾದ ಮಹಿಮಾ ಪುರುಷ ಮಹಾತ್ಮ ಮಾಳಿಂಗರಾಯರ ದೇವಸ್ಥಾನ ಸೋಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಶ್ರೀ ಸುಕ್ಷೇತ್ರ ಭುವನ ಕೈಲಾಸ ಹುಲಜಂತಿ. ಹುಲಜಂತಿ ಜಾತ್ರೆಯಲ್ಲಿ ದೇಶ ವಿದೇಶಗಳಿಂದ ಲಕ್ಷಾಂತರ ಭಕ್ತರು ಪ್ರತಿ ದೀಪಾವಳಿ ಅಮಾವಾಸ್ಯೆಯಂದು ಜಾತ್ರೆಗೆ ಬರುತ್ತಾರೆ. ಮಾಳಿಂಗರಾಯರ ಜಾತ್ರೆಗೆ ಬರುವ ಸಕಲ ಭಕ್ತರಿಗೂ ಮಾಳಿಂಗರಾಯರ ಪಟ್ಟದ ಪೂಜಾರಿಗಳಾಗಿರತಕ್ಕಂತಹ ಶ್ರೀ ಮಾಳಿಂಗರಾಯ ಮಹಾರಾಯರು, ಹುಲಜಂತಿಯ ಪೂಜ್ಯರು ಎಲ್ಲ ಭಕ್ತಾದಿಗಳಿಗೂ ಪ್ರತಿ ವರ್ಷವೂ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ನೀವು ಕೂಡ ಈ ದಾಸೋಹಕ್ಕೆ ತನು, ಮನ, ಧನದ ಸಹಕಾರ ಮಾಡುವ ಇಚ್ಛೆ ಉಳ್ಳಲ್ಲಿ ಈ ನಂಬರ್ಗಳಿಗೆ ಸಂಪರ್ಕಿಸಿ: ಏಳು ಮೂರು ಮೂರು ಏಳು ಆರು ನಾಲ್ಕು ಆರು ಒಂಬತ್ತು ಮೂರು ಎರಡು.
ಹಾಲ ಮತದ ಹೆಚ್ಚಿಂದು ಧರ್ಮ ಮಾಳಪ್ಪ ಹಿಡದ ನಿತ್ಯನೇಮ.